ಪ್ರಥಮ ಸಂಕಲನಾತ್ಮಕ ಮೌಲ್ಯಾಂಕನದ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರಗಳು. ಸರ್ಕಾರಿ ಉಚ್ಚ ಪ್ರಾಥಮಿಕ ಶಾಲಾ ಪ್ರಥಮ ಸಂಕಲನಾತ್ಮಕ ಮೂಲ್ಯಾಂಕನ್ ಸಿತಂಬರ್ 2024, ಅಂಕ 40, ಸಮಯ 90 ಮಿನಿಟ್. ವಿಷಯ ಹಿಂದಿ, ಕಕ್ಷಾ ಛಠಿ, ಆರನೇ ತರಗತಿಯ ಪ್ರಶ್ನೆ ಪತ್ರಿಕೆ. ಪ್ರಶ್ನೆ ಸಂಖ್ಯೆ 1, ಹಿಂದಿ ವರ್ಣಮಾಲಾ ಲಿಖೋ. ಹಿಂದಿಯ ವರ್ಣಮಾಲೆಯನ್ನು ಬರೀಬೇಕು. ಆದಿಂದ ಳವರೆಗಿನ, ಆದಿಂದ ಹವರೆಗಿನ ಅಕ್ಷರಗಳನ್ನು ಬರೀಬೇಕು. ಅ, ಆ, ಇ, ಈ, ಉ, ರು, ಎ, I, O, ಔ, ಅಂ, ಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ. ಎರಡನೇ ಪ್ರಶ್ನೆ, ನಿಮ್ನಲಿಖಿತ್ ವ್ಯಂಜನೋಂ ಕಾ ಬಾರಹ ಕಡಿ ಲಿಖಿಯೇ. ಈ ಕೆಳಗಿನ ಅಕ್ಷರಗಳಿಗೆ ಕಾಗುಣಿತಾಕ್ಷರಗಳನ್ನು ಅಥವಾ ಗುಣಿತಾಕ್ಷರಗಳನ್ನು ಬರಿಬೇಕು. ಕ, ತ, ಪ, ರ, ಛ ಈ ಅಕ್ಷರಗಳಿಗೆ ಕಾಗುಣಿತವನ್ನು ಬರಿಬೇಕು. ಕ ಗುಣಿತಾಕ್ಷರದ ಉತ್ತರಗಳು ಮತ್ತು ತ ಗುಣಿತಾಕ್ಷರ, ಪ ಗುಣಿತಾಕ್ಷರ, ರ ಗುಣಿತಾಕ್ಷರ ಮತ್ತು ಛ ಗುಣಿತಾಕ್ಷರದ ಉತ್ತರಗಳು. ಮೂರನೇ ಪ್ರಶ್ನೆ, ಚಿತ್ರ ದೇಖೋ ಔರ್ ಶಬ್ದ ಲಿಖೋ. ಈ ಕೆಳಗಿನ ಚಿತ್ರಗಳನ್ನು ನೋಡಿ ಹಾಗೂ ಇವುಗಳ ಶಬ್ದಗಳನ್ನು ಬರೆಯಿರಿ. ಮೂರನೇ ಪ್ರಶ್ನೆಗೆ ಉತ್ತರ, ಒಂದನೇದಕ್ಕೆ ಮಛಲಿ, ನೆಕ್ಸ್ಟ್ ಛತರಿ, ನೆಕ್ಸ್ಟ್ ಅಂಡ, ನೆಕ್ಸ್ಟ್ ಆಂಕ್. ನಾಲ್ಕನೇ ಪ್ರಶ್ನೆ, ಅಂಕೋ ಮೇ ಲಿಖೋ. ಈ ಕೆಳಗಿನ ಪದಗಳನ್ನು ಅಂಕಗಳಲ್ಲಿ ಬರೀಬೇಕಾಗಿರುತ್ತೆ. ಏಕ್, ಸಾತ್, ಗ್ಯಾರಹ, ಬೀಸ್. ಏಕ್ 1, ಸಾತ್ 7, ಗ್ಯಾರಹ 11, ಬೀಸ್ 20. ಪ್ರಶ್ನೆ ಸಂಖ್ಯೆ 5, ಶಬ್ದೋ ಮೇ ಲಿಖೋ. ಶಬ್ದಗಳಲ್ಲಿ ಈ ಕೆಳಗಿನ ಅಂಕೆಗಳನ್ನು ಬರಿಬೇಕಾಗಿರುತ್ತೆ. 11ನೇ ಪ್ರಶ್ನೆ ತೀನ್, 12ನೇದು ಸಾತ್, 13ನೇದು ಸೋಲಹ, 14ನೇದು ಪಂದ್ರಹ. ಇವುಗಳನ್ನು ಶಬ್ದಗಳಲ್ಲಿ ಬರೀಬೇಕು. ತೀನ್, ಸಾತ್, ಸೋಲಹ ಮತ್ತು ಪಂದ್ರಹ ಇವುಗಳ ಉತ್ತರ. ಪ್ರಶ್ನೆ ಸಂಖ್ಯೆ 6, ಶಬ್ದ ಬನಾವೋ. ಈ ಕೆಳಗಿನ ಅಕ್ಷರಗಳಿಗೆ ಶಬ್ದಗಳನ್ನು ರಚನೆ ಮಾಡಬೇಕು. ಗ ಪ್ಲಸ್ ಔ ಪ್ಲಸ್ ತ ಪ್ಲಸ್ ಮ. ನೆಕ್ಸ್ಟ್ ಹಾಗೆಯೇ 16, 17 ಮತ್ತು 18ರ ಉತ್ತರಗಳು. ಪು ಪ್ಲಸ್ನ ಪ್ಲಸ್ ಅಹ, the plus E plus ಪ ಪ್ಲಸ್ ಕ. 18ನೇದು ಕ ಪ್ಲಸ್ ಅ ಪ್ಲಸ್ ಗ ಪ್ಲಸ್ ಜ. ಇವುಗಳ ಉತ್ತರವನ್ನು ನೋಡೋಣ. 15ನೇದಕ್ಕೆ ಗೌತಮ್, 16ನೇದಕ್ಕೆ ಪುನಃ, 17ನೇದಕ್ಕೆ ದೀಪಕ್, 18ನೇದಕ್ಕೆ ಕಾಗಜ್.
ಪ್ರಶ್ನೆ ಸಂಖ್ಯೆ 7, ಇನ್ ಶಬ್ದೋಂ ಕಾ ಅರ್ಥ ಕನ್ನಡ ಮೇ ಲಿಖಿಯೇ. ಈ ಕೆಳಗಿನ ಶಬ್ದಗಳಿಗೆ ಅರ್ಥವನ್ನು ಕನ್ನಡದಲ್ಲಿ ಬರೆಯಬೇಕು. ಘರ್, ಆಮ್, ಕಬೂತರ್, ಖರ್ಗೋಶ್. ಇವುಗಳ ಉತ್ತರವನ್ನು ನೋಡೋಣ. 19ನೇದಕ್ಕೆ ಘರ್ ಅಂದರೆ ಮನೆ, ಆಮ್ ಅಂತಂದರೆ ಮಾವಿನ ಹಣ್ಣು, ಕಬೂತರ್ ಅಂತಂದರೆ ಪಾರಿವಾಳ, ಖರ್ಗೋಶ್ ಅಂತಂದರೆ ಮೊಲ. ಪ್ರಶ್ನೆ ಸಂಖ್ಯೆ 8, ಇನ್ ಪ್ರಶ್ನೋಂಕೆ ಉತ್ತರ ಲಿಖಿಯೇ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. 23ನೇ ಪ್ರಶ್ನೆ, ಈ ಕಿ ಮಾತ್ರಾವಾಲೆ ಚಾರ್ ಶಬ್ದ ಲಿಖೋ. ಈ ಮಾತ್ರೆಯ 4 ಶಬ್ದಗಳನ್ನು ಬರಿಬೇಕು. ದಿನ್, ಸಿರ್, ಮಿತ್ರ, ತಿಲ್ ಇತ್ಯಾದಿ ಶಬ್ದಗಳು ಈ ಮಾತ್ರಾಕ್ಷರದ ಪದಗಳಾಗಿರುತ್ತೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಏಕಿ ಮಾತ್ರಾವಾಲೆ ಚಾರ್ ಶಬ್ದ ಲಿಖಿಯ. ರೇಲ್, ಬೇಲ್, ಖೇತ್, ದೇಶ್. 25ನೇ ಪ್ರಶ್ನೆ, ಊ ಕಿ ಮಾತ್ರಾವಾಲೆ ಚಾರ್ ಶಬ್ದ ಲಿಖೋ. ಪುಲ್, ಸುನ್, ಚುಪ್, ಕುಮಾರ್ ಇತ್ಯಾದಿ. 26ನೇ ಪ್ರಶ್ನೆ, ಸಂಯುಕ್ತ ಅಕ್ಷರೋಂ ಸೆ ಬನೆ ಚಾರ್ ಶಬ್ದೋಂ ಕೋ ಲಿಖೋ. ಸಂಯುಕ್ತ ಅಕ್ಷರಗಳಿಂದ ಆದಂಥ 4 ಶಬ್ದಗಳನ್ನು ಬರೀಬೇಕು, ಪದಗಳನ್ನು. ಪತ್ರ, ರಕ್ಷಕ್, ಶ್ರಮಿಕ್, ನೇತ್ರ. 27ನೇ ಪ್ರಶ್ನೆ, ರೇಪ್ ಔರ್ ಪದೇನ್ ಲಗಾಕರ್ ಶಬ್ದ ಪೂರಾ ಕರೋ. ಇವುಗಳ ಉತ್ತರ ನೋಡೋಣ. ಸೂರ್ಯ, ಪ್ರೇಮ್, ಟ್ರಕ್, ಸರ್ಪ್. ಇವುಗಳಿಗೆ ಪದೇನ್ ಮತ್ತು ರೇಪ್ ಶಬ್ದಗಳನ್ನು ಬಳಸಿ, ಅಕ್ಷರಗಳನ್ನು ಬಳಸಿ ಪದಗಳನ್ನು ರಚನೆ ಮಾಡಬೇಕು.